ವಸ್ತು ಅವರು ಭಗವಂತನನ್ನು ಅರ್ಪಣೆ ಮಾಡ್ಕೊಂಡಿರ್ತಕ್ಕಂಥವ್ರು. ನಾವು ಅವರನ್ನು ಆರಾಧಿಸ್ಕೊಳ್ತಕ್ಕಂಥದ್ದು, ಅವರನ್ನು ನೆನೆಸ್ಕೊಳ್ತಕ್ಕಂಥದ್ದು. ಅಂಥ ಪೂಜ್ಯರ ಪ್ರತಿಮೆಯನ್ನು ಇವತ್ತು ಮಹಾರಾಜರು ಅನಾವರಣ ಮಾಡಿದ್ದಾರೆ.
ಕನ್ನಡಿಗರಿಗೂ ಕೂಡ ನಮ್ಮ ಮೂಲ ಭಾರತೀಯ ಸಂಸ್ಕೃತಿಯನ್ನು ಲಭ್ಯ ಮಾಡಿಕೊಟ್ರು, ಮೂಲ ಭಾರತೀಯ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಟ್ರು. ಅಂಥ ಒಳ್ಳೆಯ ಶ್ರೇಷ್ಠ ಆಚಾರ್ಯರನ್ನು ನಾವು ಯಾವಾಗಲೂ ಸ್ಮರಣೆ ಮಾಡಬೇಕಾಗಿದೆ. ಅದೇ ಒಂದು ದಿಕ್ಕಿನಲ್ಲಿ, ಅದೇ ಒಂದು ಪಾರಂಪರೆಯಲ್ಲಿ ಅನೇಕ ಮಠಗಳು ಏನು ಬಂದಿದ್ದಾವೆ, ಒಳ್ಳೆ ಶ್ರೇಷ್ಠ ಸೇವೆಯನ್ನು ಬರ್ತ ಮಾಡ್ತಾ ಬಂದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಧ್ಯಾತ್ಮಿಕವಾದಂಥ ಚಿಂತನೆ, ಆಧ್ಯಾತ್ಮಿಕವಾದಂಥ ಭಾರತೀಯ ಸಮಾಜ ಏನಿದೆ ಅದಕ್ಕೆ ಒಂದು ಪ್ರೇರಣೆ ಕೊಡೋ ದೃಷ್ಟಿಯಲ್ಲಿ ಈ ಒಂದು ಮಠಗಳು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಆಧ್ಯಾತ್ಮಿಕ ಒಂದು ನೆಲೆಗಟ್ಟಿನಿಂದನೇ ಭಾರತ ಸಮಾಜ ಇವತ್ತು ನಿರ್ಮಾಣ ಆಗಿರೋದು. ಜೊತೆಗೆ ಏನು ದಾಸೋಹಗಳಿರ್ಬೋದು, ಸಮಾಜ ಸೇವೆ ದೃಷ್ಟಿಯಲ್ಲಿ ವಿದ್ಯಾಭ್ಯಾಸ ಸಂಸ್ಥೆ ಇರ್ಬೋದು ಆಧುನಿಕ ಕಾಲಕ್ಕೆ, ಜೊತೆಗೆ ಆರೋಗ್ಯ ಕ್ಷೇತ್ರದ ಆಸ್ಪತ್ರೆಗಳು ಇತ್ಯಾದಿ ಎಲ್ಲ ಮೂಲಸೌಕರ್ಯಗಳು ರೂಪಿಸೋದ್ರಲ್ಲೂ ಸಹ ಇವತ್ತು ಮಠಗಳು ಭಾಳ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ದಿಕ್ಕಿನಲ್ಲೂ ಕೂಡ ಈ ಒಂದು ಶ್ರೀ ಶಿವಪಾದ ಗುರು ಸೇವಾ ನಂದಿಧ್ವಜ ಸಂಘನೂ ಕೂಡ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಮತ್ತು.
ಇತ್ತು. ನಮ್ಮ ಸಮಾಜದ ಅತ್ಯಂತ ಬಡವರ್ಗದ ಯಾರಾದರೂ ಕುಟುಂಬದಲ್ಲಿ ನಿಧನರಾದರೆ ಅವರ ಅಂತ್ಯ ಸಂಸ್ಕಾರಕ್ಕೆ ಆಗ್ತಕ್ಕಂತಹ ವೆಚ್ಚವನ್ನ ಕೊಡುವಂತಹ ಕೆಲಸ ಆಗ್ತಾ ಇತ್ತು. ಅದಕ್ಕೆ ಸಾಕ್ಷಿ ನಾನೇ. ನಮ್ಮ ತಂದೆಯವರು ನಿಧನರಾದಾಗ ಪರಮ ಪೂಜ್ಯರು ಪೂಜೆ ಹಾಗೂ ದಾಸೋಹದ ಸಂಪೂರ್ಣ ಖರ್ಚನ್ನ ನಮ್ಮ ಗುರುಶಾಂತ ಸ್ವಾಮಿಗಳವರು ವಹಿಸಿಕೊಂಡಿದ್ರು. ಅಂತ್ಯ ಸಂಸ್ಕಾರದ ಖರ್ಚನ್ನ ಶ್ರೀ ಶಿವಪಾದ ಗುರುಸೇವಾ ನಂದೀಶ್ವರ ಸಂಘದ ವತಿಯಿಂದ ನೆರವೇರಿಸಿಕೊಟ್ಟಿತ್ತು.